ಹಾಯ್, ನಮಸ್ತೆ ಎಲ್ರಿಗೂ, ಗುಡ್ ಈವ್ನಿಂಗ್. ಇವಾಗ ನಿಶಾಂತ್ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ ನಾನು ರಾಯನ್ನು. ಅಂದರೆ 3:30ಗೆ ಬಿಡುತ್ತಲ್ಲ, ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವನು ಹಸುಗಳೆಲ್ಲ ನೋಡ್ಕೊಂಡು ಬರ್ತಾ ಇದ್ದಾನೆ. 10 ನಿಮಿಷಕ್ಕೆಲ್ಲ ಹೋಗ್ಬೋದು. ಇವನು ಕರ್ಕೊಂಡು ಹೋಗೋಷ್ಟರಲ್ಲಿ ಕಾಲು ಗಂಟೆ 20 ನಿಮಿಷ ಬೇಕು. ಇವನು ಆ ಕಡೆ ಈ ಕಡೆ ನೋಡಿಕೊಂಡು ಮಾತಾಡ್ಕೊಂಡು ಹೋಗೋಷ್ಟರಲ್ಲಿ ನಿಧಾನಕ್ಕೆ ಅಲ್ವಾ ನಡೆಯೋದವನು, ಅವ್ನು ನಡ್ಕೊಂಡು ಹೋಗೋಷ್ಟರಲ್ಲಿ ಅಷ್ಟೊತ್ತಾಗುತ್ತೆ. ನಡು ಫೋಟೋ ಹೊಡಿಯನ್ನ ಒಂದು ನಾನು ವೀಡಿಯೋ ಒಂದು ಸ್ವಲ್ಪ ತಗೊಂಡು ಸ್ವಲ್ಪ ಫೋಟೋ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ದಾರಿಯಲ್ಲಿ ಬರೋರನ್ನೆಲ್ಲ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದಾನೆ. ಇವಾಗ ಓಡ್ತಾ ಇದ್ದಾನೆ ನೋಡಿ, ನಿಂತ್ಕೊ ಅಂದರೂ ನಿಂತ್ಕೊತಾ ಇಲ್ಲ, ಓಡೋಗ್ತಾ ಇದ್ದಾನೆ. ಇವಾಗ ಕರ್ಕೊಂಡು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ನಾವು ಬರೋಷ್ಟ್ರಲ್ಲಿ ನೋಡಿ ಎಷ್ಟು ಆಟೋಗಳು ನಿಂತ್ಕೊಂಡಿದೆ ಸಾಲಾಗಿ. ಅಮ್ಮ ಕೌಂಟ್ ಮಾಡ್ತೀನಿ ಅಂತಂದು, ಸರಿಯಪ್ಪ ಕೌಂಟ್ ಮಾಡು ಅಂತಂದು ಹೇಳಿದೆ. ಅವನು ಕೌಂಟ್ ಮಾಡ್ಕೊತ ಬರ್ತಾ ಇದ್ದಾನೆ. ಸ್ಕೂಲ್ ಹತ್ರ ಬಂದ್ವಿ, ನಿಂತ್ಕೊಂಡ್ವಿ ಇಲ್ಲಿ ಗೇಟ್ ಹತ್ರ, ಒಳಗಡೆ ಬಿಡಲ್ಲ. ನೋಡಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅಂದರೆ ಆನ್ಯುವಲ್ ಡೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ಇದು ಎ ಸೆಕ್ಷನ್ ಬಿ ಸೆಕ್ಷನ್ ಇರಬೇಕು LKGದು. ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ನಾವು ನೋಡೋಣ ಅಂತ ನಿಂತ್ಕೊಂಡ್ವಿ. ಅಷ್ಟರಲ್ಲಿ ಅವರು ಮಾಡಲ್ಲ, ಪೇರೆಂಟ್ಸ್ ನೋಡಿದರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತಂದು ಹೈ ಆಂಟಿ ಬಂದು ಗೇಟ್ ಹಾಕ್ತಾಯಿದ್ದಾರೆ. ಗೇಟ್ ಹಾಕ್ಬಿಟ್ರು. ಇವಾಗ ಮೇಲೆ ಗೇಟ್ ಮೇಲೆ ಸ್ವಲ್ಪ ಸ್ಕಿಪ್ಪಿಂಗ್ ಇದ್ದು ಇಟ್ಕೊಂಡೆ ಡ್ಯಾನ್ಸ್ ಮಾಡು ಅಂದರೆ ಅವ್ರು ಏನು ಮಾಡ್ತಾರೆ ಅಂದರೆ ನಾವು ನಿಂತ್ಕೊಂಡಿರ್ತೀವಲ್ಲ, ನಮ್ಮ ಕಡೆ ಕಾನ್ಸಂಟ್ರೇಷನ್ ಬಂದುಬಿಡುತ್ತೆ, ಅವರು ಡ್ಯಾನ್ಸ್ ಮಾಡೋದಿಲ್ಲ. ಆದ್ದರಿಂದ ರಾಯನ್ ಫೋನ್ ಇಸ್ಕೊಬಿಟ್ಟು ಗೇಟೆಲ್ಲ ತೆಗಿತಾ ಇದ್ದಾನೆ. ಬೇಡ ಅಂದರೂ ಕೇಳ್ತಾ ಇಲ್ಲ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಅಲ್ಲಿಂದ ನಿಶಾಂತನ ಕರ್ಕೊಂಡು ತರಕಾರಿ ತರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು ಮನೆಗೆ ಬರ್ತಾ ಇದ್ದೀವಿ. ರಾಯನು ಬಂದ. ಇವಾಗ ಹಾಲು ತರಬೇಕಾಗಿತ್ತು, ಮತ್ತೆ ಹೋಗ್ತಾ ಇದ್ದೀವಿ. ನೋಡಿ ರಾಯನು ಜೋರಾಗಿ ಹೋಗು ಅಂತಂದು ಹೇಳಿದ್ದಕ್ಕೆ ಆ ಥರ ಜೋರಾಗಿ ನಡೀತಾ ಇದ್ದಾನೆ. ಅಂದರೆ ತರಕಾರಿ ತಗೊಂಡು ಬರೋವಾಗಲೇ ಹಾಲು ತೊಗೊಬರ್ಬೋದಾಗಿತ್ತು, ಮರ್ತೋಗ್ಬಿಟ್ಟೆ. ಆದ್ದರಿಂದ ಇವಾಗ ಹಾಲು ತರೋಕೆ ಹೋಗ್ಬೇಕು ಮತ್ತೆ. ನೋಡಿ ಬಂದ ತಕ್ಷಣ ನಿಶಾಂತ್ ಸ್ನ್ಯಾಕ್ಸ್ ಹಾಕೊಂಡು ತಿಂತಾ ಇದ್ದಾನೆ. ನೀರು ಕುಡಿದ್ನು, ಸೊಪ್ಪು ತಂದಿದ್ನಲ್ಲ, ಸೊಪ್ಪೆಲ್ಲ ಸೋಸ್ತಾ ಇದ್ದೀನಿ. ಅಂದರೆ ಕೊಳ್ತೋಗಿರೋದು ಎಲ್ಲ ಇರುತ್ತಲ್ಲ, ಅದು ತೆಗೆದುಬಿಟ್ಟು ಕ್ಲೀನಾಗಿ ಸೋಸಿ ಇಡ್ತಾ ಇದ್ದೀನಿ. ಸೋಸೆಲ್ಲ ಇಟ್ಕೊಂಡ್ರೆ ಬೇಗ ಅಡುಗೆನೂ ಮಾಡ್ಬೋದಲ್ಲ, ಅದಕ್ಕೆ ಇವಾಗಲೇ ತಂದ ತಕ್ಷಣ ತರಕಾರಿ ಆಗಲಿ ಏನೇ ಆಗಲಿ ಸೋಸಿ ಇಟ್ಬಿಡ್ತೀನಿ. ನೋಡಿ ನಾನು ಕ್ಯಾರೆಟ್ ತಿಂದಿರೋದ್ರಿಂದ ಅವನು ನನಗೂ ಕ್ಯಾರೆಟ್ ಬೇಕು ಅಂದ, ಅದಕ್ಕೆ ಅವನಿಗೂ ತೊಳೆದ್ಬಿಟ್ಟು ಒರೆಸಿ ಇವಾಗ ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕ್ಯಾರೆಟ್ ಕೊಡ್ತಾಯಿದ್ದೀನಿ. ಪರವಾಗಿಲ್ಲ, ನಮ್ಮ ಮನೇಲಿ ಕ್ಯಾರೆಟ್ ಇಷ್ಟಪಟ್ಟು ತಿಂತಾರೆ ಮಕ್ಕಳು ತುಂಬ ಚೆನ್ನಾಗಿ. ಬೀಟ್ರೂಟ್ ಅಷ್ಟೊಂದು ಇಷ್ಟಪಡಲ್ಲ, ಕ್ಯಾರೆಟ್ ಆದರೆ ಇಷ್ಟಪಟ್ಟು ತಿಂತಾರೆ. ಅದರಿಂದ ಕ್ಯಾರೆಟ್ ತರ್ತಾನೆ ಇರ್ತೀನಿ. ವಾರಕ್ಕೆ ಏನಿಲ್ಲ ಅಂದರೂ 1 kg ಖಾಲಿ ಮಾಡ್ತೀವಿ. ಅದರಿಂದ ಕ್ಯಾರೆಟು ತುಂಬ ಒಳ್ಳೆಯದಲ್ಲ. ಅದರಿಂದ ಇವಾಗ ಸೊಪ್ಪೆಲ್ಲ ಸಬ್ಬಕ್ಕಿ ಸೊಪ್ಪಾಯಿತು. ಇವಾಗ ಪಾಲಕ್ ಸೊಪ್ಪು ಸೋಸ್ತಾ ಇದ್ದೀನಿ. ಪೊಡ್ಡು ಮಾಡಿಕೊಡು ಮಮ್ಮಿ ಅಂದರು, ಆದ್ದರಿಂದ ನಾನು ಸಬ್ಬಕ್ಕಿ ಸೊಪ್ಪು ತಗೊಬಂದೆ. ನಾಳೆ ಪೊಡ್ಡು ಮಾಡಿಕೊಡೋಣ, ಹಂಗೆ ಸೊಪ್ಪು ಸಾರಿಗೂ ಆಗುತ್ತೆ ಅಂತ.
ನೀವು ಯಾವ ಥರ ಪಡ್ಡು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈಗಾಗಲೇ ನಾನು ಪಡ್ಡಿನ ರೆಸಿಪಿ ನನ್ನ ವ್ಲಾಗಲ್ಲಿ ಹಾಕಿದ್ದೀನಿ, ನೋಡ್ಕೊಬನ್ನಿ. ಯಾರು ನೋಡಿಲ್ಲ ನೋಡಿ. ಇವಾಗ ಎರಡು ಸೋಸಿದ್ದಾಯಿತು, ಇಟ್ಕೊಂಡಿದ್ದೀನಿ. ಒಂದು ಕವರ್ಗೆ ಹಾಕಿಡೋಣ ಅಂತ ನಿಶಾಂತ ಕ್ಯಾಮ್ರಾ ತಗೊಂಡಿದ್ದಾನೆ, ಅದಕ್ಕೆ ನೋಡ್ತಾ ಇದ್ದೀನಿ ಏನು ಮಾಡ್ತಾನೋ ಏನು ಕತೆನೋ ಅಂತ. ಅಂದರೆ ಸುಮ್ಮನೆ ಇರೋದೇ ಇಲ್ಲ ಫೋನ್ ಇಟ್ಟರೆ. ನಾನು ಯಾವ ಥರ ಇದು ಮಾಡ್ತೀನೋ ನೋಡಿ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಇಟ್ಕೊ ಅಂತ. ಅವನು ನಾನು ಹಿಡ್ಕೊಂಡಿದ್ದೀನಿ ಅಂತ ಏನೋ ಮಾಡಿದ್ನು. ಈ ಮಕ್ಕಳೇ ಹಿಂಗೆ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ಬೇಡಪ್ಪ ಅಂದರೂ ಕೇಳೋದೇ ಇಲ್ಲ, ನಾನು ಶೂಟ್ ಮಾಡ್ತೀನಿ ಅಂತಂದು ಇಟ್ಕೊಂಡಿದ್ದಾನೆ. ಇವಾಗ ರಾಯನ್ ಇಸ್ಕೊಂಡು, ರಾಯನಿಂದ ನಿಶಾಂತ ಇಸ್ಕೊಂಡ. ನೋಡಿ ಹಿಂಗೆ ರೊಟೇಟ್ ಆಗ್ತಾನೇ ಇದೆ. ಇವಾಗ ಇಸ್ಕೊಂಡು ಕಟ್ ಮಾಡೋಣ ಅಂತ ಇಸ್ಕೊಂಡೆ. ಮೊನ್ನೆ ನನ್ನ ತಂಗಿ ಬಂದಾಗ ಒಂದು ಸ್ವಲ್ಪ ಮಾಡಿದ್ನಲ್ಲ ಇದು ಕರ್ಜಿಕಾಯಿ, ಅದು ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಪೂರ್ಣ ಉಳಿದಿತ್ತು, ಆದ್ದರಿಂದ ಇನ್ನೂ ಸ್ವಲ್ಪ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಫ್ರೈ ಮಾಡಿಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಮಾಡಿಬಿಟ್ಟು ಸ್ವಲ್ಪ ಅಂಗಡಿಗೆ ಹೋಗ್ಬರೋಣ ಅಂತ. ಹೋದ ಸರಿ ಕರ್ಜಿಕಾಯಿ ಮಾಡುವಾಗ ಒಂದು ಸ್ವಲ್ಪ ಒಡೆದೋಗ್ಬಿಟ್ಟಿತ್ತು, ಅಂದರೆ ಆದ ತಕ್ಷಣ ಟರ್ನ್ ಮಾಡಿಬಿಟ್ಟೆ, ಅದು ಹೋಗ್ಬಿಡ್ತು. ಈ ಸರಿ ಯಾವುದು ಹಾಗಾಗಿಲ್ಲ, ಚೆನ್ನಾಗೇ ಬಂದಿತ್ತು, ಇಷ್ಟಪಟ್ಟು ತಿಂದರು ಎಲ್ಲರೂ. ನೋಡಿ ಈ ಥರ ಇತ್ತು ಕರ್ಜಿಕಾಯಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ ಈ ಥರ ಕೆಂಪು ಗೋಲ್ಡನ್ ಕಲರ್ ಬಂದಾಗ ಎತ್ತಿಟ್ಬಿಡೋದು. ಅಂದರೆ ಫುಲ್ಲು ಅಂದರೆ ನಮ್ಮ ಕಡೆ ಉದ್ದುದ್ದ ಕರ್ಜಿಕಾಯಿ ಮಾಡ್ತಾರೆ, ಈ ಕಡೆ ಎಲ್ಲ ಈ ಥರ ಮಾಡ್ತಾರೆ, ಅದಕ್ಕೆ ಈ ಥರನೇ ಮಾಡಿದೆ. ಇವಾಗ ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ಲ, ಅದನ್ನೇ ಪೂರಿ ಮಾಡ್ತಾಯಿದ್ದೀನಿ, ನಿಶಾಂತನಿಗೆ ಇಷ್ಟ ಅಂತ. ನೋಡಿ ಈ ಥರ ಉಬ್ಬಿ ಬರ್ತಾ ಇದೆ. ಅಂದರೆ ನಿಶಾಂತನಿಗೆ ಪೂರಿ ಅಂದರೆ ತುಂಬ ಇಷ್ಟ, ಅದರಿಂದ ಹಿಟ್ಟು ಉಳಿದಿತ್ತು ಅಂತ ಪೂರಿ ಮಾಡ್ತಾಯಿದ್ದೀನಿ. ಪೂರಿ ಆದಮೇಲೆ ಸ್ವಲ್ಪ ಅಂಗಡಿಗೆ ಹೋಗೋಣ ಅಂತ. ನಿಮ್ಮ ಸೈಡ್ ಯಾವ ಥರ ಕರ್ಜಿಕಾಯಿ ಮಾಡ್ತಾರೆ, ನೀವು ಯಾವ ಥರ ಮಾಡ್ತೀರ ಅಂತ ನನಗೆ ತಿಳಿಸಿ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಕರ್ಜಿಕಾಯಿ ಮಾಡ್ತಾರೆ, ನಮ್ಮ ಕಡೆಯೇ ಒಂಥರ, ಅಂದರೆ ಪ್ರೊಸೀಜರ್ ಒಂದೇ, ಮಾಡೋ ಶೇಪಲ್ಲಿ ಡಿಫ್ರೆಂಟ್ ಇರುತ್ತೆ. ಇವಾಗ ನಿಶಾಂತ ನೋಡಿ, ಅವನಿಗೆ ಕೋತಿಗಳು ಈ ನಾಯಿ ಮರಿಗಳಂದರೆ ಇಷ್ಟ, ಅವಕ್ಕೆ ಹಾಕೋಣ ಅಂತ ತಗೊಂಡು ಅಲ್ಲಿ ಕೂತ್ಕೊಂಡಿದ್ನು, ಬೈದೆ. ಇವಾಗ ಇಬ್ಬರು ಬರ್ತಾ ಇದ್ದಾರೆ ಹಾಲು ತರೋಕ್ಕೆ, ಬೇಡ ಅಂದರೂ ಕೇಳ್ತಾ ಇಲ್ಲ. ಇವಾಗ ಇಬ್ಬರನ್ನೂ ಕರ್ಕೊಂಡು ಹಾಲು ತರೋಕೆ ಹೋಗ್ತಾ ಇದ್ದೀವಿ. ನೋಡಿ ಆಗಲೇ ಒಂದು 5:30 ಇವಾಗ ಅಂಗಡಿ ಹತ್ರ ಬಂದ್ವಿ. ಅಂಗಡಿ ಅಂದರೆ ಸಾಕು, ಅವರೇ ಕಾಸು ತಗೊಂಡು ನೋಡಿ ಯಾವ ಥರ ಮಾಡ್ತಾರೆ. ನಿಮ್ಮ ಮನೇಲಿ ಮಕ್ಕಳು ಇದೇ ಥರ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ನೋಡಿ ಇವಾಗ ಹಾಲೆಲ್ಲ ತೊಗೊಂಡಿದ್ದಾಯಿತು. ಇಬ್ಬರು ಚಾಕ್ಲೇಟ್ ತೊಗೊಂಡು ಬಿಸ್ಕೆಟ್ ತೊಗೊಂಡು ಇವಾಗ ಶೇರ್ ಮಾಡ್ತಾಯಿದ್ದಾರೆ ಇಬ್ಬರು. ನೋಡಿ ನಾನೇ ಹಿಡ್ಕೊಂಡು ಹೋಗ್ತೀನಿ ಅಂತಂದು ಹಿಡ್ಕೊಂಡು ಹೋಗ್ತಾ ಇದ್ದೇನೆ. ರಾಯನ್ ಕರ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಅವನು ಇಲ್ಲೇ ಸ್ಟಾರ್ಟ್ ಮಾಡ್ತಾಯಿದ್ದಾನೆ ತಿನ್ನೋಕ್ಕೆ.
ಈ ಥರ ನಮ್ಮ ಮನೇಲಿ ಮಕ್ಕಳು ಎಷ್ಟು ಹೇಳಿದ್ರು ಅಷ್ಟೇ. ನೋಡಿ, ಮನೆ ಹತ್ರ ಬಂದ್ವಿ ಫೈನಲ್ಲಿ. ಇವನಿಗೆ ಸೈಕಲ್ ಬೇಕಂತ ಇವನು ಸೈಕಲ್ ತಗೊಂಡು ಹೊರಗಿಟ್ಟಿದ್ನು, ಸೈಕಲ್ ತುಳಿತೀನಿ ಅಂತ. ಹಾಲು ಕುಡಿದ್ಬಿಟ್ಟು ಹೋಗು ಅಂತ ಹಾಲು ಕಾಯಿಸ್ತಾ ಇದ್ದೀನಿ ನಾನು. ಇದು ಊರಿಂದ ತರಿಸಿರೋ ಬೆಲ್ಲ ನೋಡಿ, ಸಕ್ಕರೆ ಬೆಲ್ಲ ಅಂತಾರೆ, ಚಿತ್ರದುರ್ಗ ಸೈಡ್ ಸಿಗುತ್ತೆ. ಇದರಲ್ಲಿ ಶುಂಠಿ ಕಾಫಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿತ್ತು, ಗಂಟ್ಲು ಸರಿ ಇಲ್ಲ, ಅಷ್ಟೊಂದು ವಾಯ್ಸು ಬರ್ತಾ ಇಲ್ಲ ಅಂತ ಈ ಥರ ಮಾಡ್ತಾಯಿದ್ದೀನಿ. ಅಂದರೆ ಗಂಟ್ಲು ಕಟ್ಕೊಂಡಿದೆ, ವಾಯ್ಸ್ ಅಷ್ಟು ನೀಟಾಗಿ ಬರ್ತಾಯಿಲ್ಲ. ಅದರಿಂದ ಪೆಪ್ಪರ್ ಪುಡಿ ಒಂದು ಸ್ವಲ್ಪ, ಅಂದರೆ ಪೆಪ್ಪರು ಕುಟ್ಬಿಟ್ಟು ಪುಡಿ ಮಾಡಿಕೊಂಡು, ಶುಂಠಿ ಕುಟ್ಬಿಟ್ಟು ಅದನ್ನೂ ಹಾಕಿ, ಬೆಲ್ಲನೂ ಕುಟ್ಟಿ ಅದನ್ನೂ ಹಾಕ್ಕೊತಿದ್ದೀನಿ. ಎಲ್ಲ ಹಾಕ್ಕೊಂಡು ಒಂದು ಲೋಟ ಇದ್ದಿದ್ದು ಮುಕ್ಕಾಲು ಲೋಟ ಆಗೋಷ್ಟು ಕುದಿಸ್ತೀನಿ. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ ಇದಕ್ಕೆ. ಇದಕ್ಕೆ ಧನೆಕಾಳು ಬೇಕು, ಧನೆಕಾಳು ಇಲ್ಲ ನಮ್ಮ ಮನೇಲಿ, ಅದಕ್ಕೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕುದೀತಾ ಇದೆ. ಫೈನಲಿ ನೋಡಿ, ಈ ಥರ ಕುದೀತಾ ಇದೆ. ಇದನ್ನು ಸ್ವಲ್ಪ ಕುದಿಬೇಕು. ಇನ್ನು ಸ್ವಲ್ಪ ಕುದ್ರೆ ಹಾಲು ಹಾಕ್ಬಿಡೋದು. ಇವಾಗ ಕುದ್ದಿದೆ ನೋಡಿ, ಇದಕ್ಕೂ ಇಷ್ಟೇ ಸಾಕು. ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ ಇವಾಗ. ಹಾಲು ಹಾಕ್ಬಿಟ್ಟು ಇನ್ನು ಸ್ವಲ್ಪ ಅದು ಕುದಿ ಬರಬೇಕಷ್ಟೇ. ಒಂದು ಕುದಿ ಬಂದರೆ ಸಾಕು. ಹಾಲು ಹಾಕಿದ ಮೇಲೆ ಜಾಸ್ತಿ ಕುದಿಸಿದ್ರೆ ಅದು ಒಡೆದೋಗುತ್ತೆ, ಯಾಕಂದರೆ ಬೆಲ್ಲದ ಕಾಫಿ ಅಲ್ಲ, ಅದರಿಂದ ಒಡೆದೋಗ್ಬಿಡುತ್ತೆ ಹಾಲು. ನನಗೆ ಇದು ಹಾಲು ಹಾಕಿದ್ರೇ ಇಷ್ಟ. ಈ ಕಡೆ ಎಲ್ಲ ಕಷಾಯ ಥರ ಇದೇ ಪ್ರೊಸೀಜರೆ, ಹಾಲು ಹಾಕಲ್ಲ, ಆ ಥರ ಮಾಡ್ತಾರೆ, ನನಗೆ ಇಷ್ಟ ಆಗಲ್ಲ. ಇವಾಗ ನೋಡಿ ಆಗೋಯ್ತು. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೆಂಗಿತ್ತಂತ ಕಮೆಂಟ್ ಮಾಡಿ. ಬಾಯ್.